Hello from the Melody team.
Narendra ಮೋದಿಯವರು ಪ್ರಧಾನಿ ಆದ ಮೇಲೆ ಭಾರತ ಜಾಗತಿಕ ಮಟ್ಟದ ಮುಂಚೂಣಿ ರಾಷ್ಟ್ರಗಳ ಸಾಲಿನಲ್ಲಿದೆ. Australia, Israel, America, France, Italy ಹೀಗೆ ಬೇರೆ ಬೇರೆ ದೇಶದ ನಾಯಕರು ಕೂಡ ಪ್ರಧಾನಿ ಮೋದಿಯವರನ್ನ ಹೊಗಳ್ತಾ ಇದ್ದಾರೆ. ಹೀಗಾಗಿ ಮೋದಿ ವಿಶ್ವ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಅಂತಾನೆ ಹೇಳ್ಬೋದು. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಸಿಗ್ತಾ ಹೋಗುತ್ತೆ. ಅದರಲ್ಲೂ ಮೋದಿಯವರ 11 ವರ್ಷಗಳ ಆಡಳಿತ ಭಾರತವನ್ನ ಜಾಗತಿಕ ಶಕ್ತಿಯಾಗಿ ಬೆಳೆಸಿದೆ ಅಂತಾನೂ ಹೇಳಬಹುದು. ಆರ್ಥಿಕ ಸುಧಾರಣೆಗಳು, ಮೂಲ ಸೌಕರ್ಯಗಳ ಅಭಿವೃದ್ಧಿ, ಸಾಮಾಜಿಕ ಕಲ್ಯಾಣ ಯೋಜನೆಗಳು, ರಾಷ್ಟ್ರೀಯ ಭದ್ರತಾ ಕ್ರಮಗಳು ದೇಶದ ಸಾಮಾಜಿಕ ಆರ್ಥಿಕ ಚಿತ್ರಣವನ್ನ ಬದಲಾಯಿಸಿಬಿಟ್ಟಿದೆ. ಸದ್ಯ ಜಪಾನ್ ಹಿಂದಿಕ್ಕಿ 4.187 ಟ್ರಿಲಿಯನ್ ಡಾಲರ್ನೊಂದಿಗೆ ಭಾರತ ವಿಶ್ವದ ನಾಲ್ಕನೇ ಬಲಾಢ್ಯ ಶಕ್ತಿಯಾಗಿ ಹೊರಹೊಮ್ಮಿದೆ. ದೇಶದಲ್ಲಿ 64.33 ಕೋಟಿ ಉದ್ಯೋಗ ಸೃಷ್ಟಿಯಾಗಿದ್ದು, ಡಿಜಿಟಲ್ ಆರ್ಥಿಕತೆಯ ಬೆಳವಣಿಗೆ, ಜಾಗತಿಕ ಗೌರವ ಮೋದಿಯವರ ದೂರದೃಷ್ಟಿಯ ನಾಯಕತ್ವವನ್ನು ತೋರಿಸುತ್ತೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ಪ್ರಧಾನಿ ಮೋದಿಯವರ ವಿದೇಶಿ ನೀತಿ, ರಾಜತಾಂತ್ರಿಕ ನೀತಿಗಳು ಸೂಪರ್ ಅಂತಾನೆ ಎಲ್ಲ ರಾಷ್ಟ್ರಗಳು ಒಪ್ಕೊಳ್ತಾ ಇವೆ. ಯಾಕಂದ್ರೆ ಮೋದಿಯವರು ಅಂತಾರಾಷ್ಟ್ರೀಯ ಸಂಬಂಧಗಳಿಗೆ ಪುಷ್ಟಿ ಕೊಡೋದಕ್ಕೆ ವಿನೂತನ ತಂತ್ರಗಳನ್ನು ಅನುಸರಿಸಿದ್ದಾರೆ. ಭಾರತದ ಭದ್ರತೆಗೆ ಮೊದಲ ಆದ್ಯತೆಯನ್ನ ಇಟ್ಕೊಂಡು ಜಾಗತಿಕವಾಗಿ ವಿವಿಧ ದೇಶಗಳ ಮಧ್ಯೆ ಭಾರತ ಆರ್ಥಿಕ ಹಾಗೆ ಭದ್ರತಾ ಪಾಲುದಾರಿಕೆಯನ್ನ ಸ್ಥಾಪಿಸಿದ್ದಾರೆ. ಹಾಗೇನೆ ಮೋದಿ ಅವರ ವಿದೇಶಾಂಗ ನೀತಿಗಳು ದೇಶಕ್ಕೆ ಸಾಕಷ್ಟು ಲಾಭವನ್ನೂ ತಂದುಕೊಟ್ಟಿವೆ. ಸದ್ಯ ಮೋದಿಯವರು ಕೆನಡಾದ G7 ಶೃಂಗಸಭೆಯಲ್ಲಿ ಭಾಗಿಯಾಗಿದ್ರು. ಇಲ್ಲಿ ಒಂದು ವಿಷಯ ಗಮನಿಸಬೇಕು, ಭಾರತ G7 ದೇಶಗಳ ಒಕ್ಕೂಟದಲ್ಲಿ ಇಲ್ಲ. ಆದರೆ ವಿಶೇಷ ಅತಿಥಿಯಾಗಿ ಈ ಸಭೆಯಲ್ಲಿ ಭಾಗಿಯಾಗೋದಕ್ಕೆ G7 ರಾಷ್ಟ್ರಗಳು ಪ್ರಧಾನಿ ಮೋದಿಯವರಿಗೆ ಇನ್ವೈಟ್ ಮಾಡುತ್ತವೆ. ಕೆನಡಾದಲ್ಲಿ G7 ಶೃಂಗಸಭೆಯಲ್ಲಿ ಮೋದಿಯವರು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಉಗ್ರವಾದವನ್ನ ಹರಡೋರು ಹಾಗೆ ಬೆಂಬಲಿಸೋರ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ G7 ದೇಶಗಳ ನಾಯಕರಿಗೆ ಕರೆ ಕೂಡ ಕೊಟ್ಟರು.
लोकतांत्रिक मूल्यों को समर्पित कनाडा और भारत मिलकर के लोकतंत्र को मजबूत करना होगा, मानवता को मजबूत करना होगा, हमारे रिसोर्सेज का ऑप्टिमम यूटिलाइजेशन कर करके मानव जात के कल्याण के काम में कैसे ला सकते हैं, वो दिशा में हम प्रयास करते रहेंगे और मुझे विश्वास है।
ಈ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಹಾಗೆ ಇಟಲಿಯ ಪ್ರಧಾನಿ Georgia Meloni ಅವರನ್ನ ಭೇಟಿಯಾದರು. ಇವರಿಬ್ಬರ ಭೇಟಿ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಂತೂ ಸಖತ್ ಟ್ರೆಂಡಿಂಗ್ ವಿಷಯಗಳು ಹರಿದಾಡ್ತಾ ಇರ್ತವೆ. ಫೋಟೋಗಳು, ವಿಡಿಯೋಗಳು, ಕೆಲವೊಂದು ಮೀಮ್ಸ್ಗಳು, ಹೀಗೆ ಇವರಿಬ್ಬರ ಕುರಿತಾಗೇನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಸೆನ್ಸೇಷನ್ ಕ್ರಿಯೇಟ್ ಆಗುತ್ತೆ. ಅದರಲ್ಲೂ ಕೆನಡಾದಲ್ಲಿ ಇವರಿಬ್ಬರ ಭೇಟಿ ಮಾತುಕತೆಯಂತೂ ಸಖತ್ ವೈರಲ್ ಆಗ್ತಾ ಇದೆ.
I'm trying. As always, you're the best. I'm trying to be as you, you know it. Excuse me. Hello from the Melody team.
ಮೆಲೋನಿಯವರು ಮೋದಿಯವರನ್ನ meet ಮಾಡಿ ಹೊಗಳಿದ್ದಾರೆ. ಅದಕ್ಕೆ ಮೋದಿ ನಗ್ತಾ ಪ್ರತಿಕ್ರಿಯೆ ಕೊಡ್ತಾ ಇರುವಂತಹ ವಿಡಿಯೋ ಮೆಲೋಡಿ ಮೂಮೆಂಟ್ಸ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ವಿಶ್ವನಾಯಕರ ಸಮ್ಮುಖದಲ್ಲೇ ಇಟಲಿ ಪ್ರಧಾನಿ Georgia Meloni ಅವರನ್ನ ನೋಡಿದ ತಕ್ಷಣ ಮೋದಿ ಅಲ್ಲಿಗೆ ಹೋಗಿ how are you ಅಂತ ಕೇಳ್ತಾರೆ. ಆಗ ಖುಷಿಯಿಂದ ಮೋದಿಯತ್ತ ಬಂದ ಮೆಲೋನಿ, I am fine, ನೀವು ಅತ್ಯುತ್ತಮರು, ನಾನು ನಿಮ್ಮಂತೆ ಇರೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ದಾರೆ. ಇವರಿಬ್ಬರ ಈ ಔಪಚಾರಿಕ ಮಾತುಕತೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸುದ್ದಿಯಾಗ್ತಾ ಇದೆ. ನಾನು ನಿಮ್ಮಂತೆ ಇರೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂತ ಹೇಳಿದ್ದಕ್ಕೆ ಮೋದಿ ಸಖತ್ ನಕ್ಕಿದ್ದಾರೆ.
I'm trying. As always, you're the best. I'm trying to be as you, you know it. Excuse me.
ಈ ಹಿಂದೆ G20 ಶೃಂಗಸಭೆಗಳಲ್ಲೂ ಕೂಡ ಮೋದಿ ಮೆಲೋನಿ ಅವರು ಭೇಟಿಯಾಗಿದ್ರು. ಆಗಲೂ ಮೆಲೋಡಿ ಹ್ಯಾಶ್ ಟ್ಯಾಗ್ ಬಳಕೆ ಮಾಡಿದ ವಿಡಿಯೋ ಟ್ರೆಂಡ್ ಆಗಿತ್ತು. ಆಗ ಮೆಲೋನಿ ಅವರು ಮೋದಿ ಜೊತೆ ಸೆಲ್ಫಿ ತೆಗೆದುಕೊಂಡು #ಮೆಲೋಡಿ ಅಂತ ಪೋಸ್ಟ್ ಮಾಡಿದ್ರು. ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಅಂತ ಕ್ಯಾಪ್ಷನ್ ಕೂಡ ಕೊಟ್ಟಿದ್ರು. ಈಗ G7 ಶೃಂಗಸಭೆಯ ನಂತರ ಮೆಲೋನಿ ಎಕ್ಸ್ನಲ್ಲಿ ಇಟಲಿ ಮತ್ತು ಭಾರತ ಉತ್ತಮ ಸ್ನೇಹದಿಂದ ಬೆಸೆದುಕೊಂಡಿದೆ ಅಂತ ಬರೆದುಕೊಂಡಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಮೋದಿಯವರು, ಇದಕ್ಕೆ ನಾನು ಸಂಪೂರ್ಣವಾಗಿ ಒಪ್ತೀನಿ Georgia Meloni, ಇಟಲಿ ಜೊತೆ ಭಾರತದ ಸ್ನೇಹ ಮತ್ತಷ್ಟು ಬಲಗೊಳ್ಳುತ್ತೆ, ಇದು ನಮ್ಮ ಜನರಿಗೆ ಬಹಳಷ್ಟು ಪ್ರಯೋಜನವನ್ನ ನೀಡುತ್ತೆ ಅಂತ ಹೇಳಿದ್ದಾರೆ. ಇನ್ನು ಕಳೆದ ವರ್ಷ ಇಟಲಿಯಲ್ಲಿ G7 ಶೃಂಗಸಭೆ ನಡೆದಿತ್ತು. ಭಾರತದ ಚುನಾವಣಾ ಫಲಿತಾಂಶ ಪ್ರಕಟ ಆಗೋದಕ್ಕೂ ಮುಂಚೆನೆ ಮೋದಿ ಅವರಿಗೆ ಏಪ್ರಿಲ್ ತಿಂಗಳಲ್ಲಿ G7 ಸಭೆಗೆ ವಿಶೇಷ ಆಹ್ವಾನಿತರಾಗಿ ಬರಬೇಕು ಅಂತ ಇಟಲಿ ಪ್ರಧಾನಿ Georgia Meloni ಇನ್ವೈಟ್ ಮಾಡಿದ್ರು. ಈ ಶೃಂಗಸಭೆ ಮುಗಿದ ಮೇಲೆ ಮೆಲೋನಿ ಅವರು ಮೋದಿ ಜೊತೆ ಸೆಲ್ಫಿಯನ್ನ ತೆಗೆದುಕೊಂಡು hello from the Melody team ಅಂತ ಹೇಳ್ಕೊಂಡು ಅದನ್ನ ಪೋಸ್ಟ್ ಮಾಡಿದ್ರು. ಮೋದಿ ಅವರು ನಗ್ತಾ ನಗ್ತಾ ಪೋಸ್ಟ್ ಕೊಟ್ಟಿದ್ರು.
Hello from the Melody team.
Italy ಪ್ರಧಾನಿ Georgia Meloni ಹಾಗೆ ಮೋದಿ ಇಬ್ಬರು ಒಳ್ಳೆ ಸ್ನೇಹಿತರು. ಅದು ಆಗಾಗ ಸಾಬೀತಾಗ್ತಾನೆ ಇದೆ. ಹಾಗಾಗೇನೆ ಇವರಿಬ್ರು ಮೀಟ್ ಆದಾಗ್ಲೆಲ್ಲ ಇವರ ಸೆಲ್ಫಿ ಆಗಿರಬಹುದು, ಫೋಟೋಸ್ ಆಗಿರಬಹುದು, ಇವರ ಮೀಟಿಂಗ್ ವಿಡಿಯೋಗಳಾಗಿರಬಹುದು ಸಾಕಷ್ಟು ವೈರಲ್ ಆಗ್ತಾ ಇರುತ್ತೆ. ಹಾಗಾಗಿನೇ ಇವರಿಬ್ಬರ ಹೆಸರನ್ನ ಸೇರಿಸಿ ಅಭಿಮಾನಿಗಳು ಮೆಲೋಡಿ ಅಂತ ಟ್ಯಾಗ್ ಬಳಸಿ ಪೋಸ್ಟ್ ಕೂಡ ಮಾಡ್ತಿರ್ತಾರೆ. ಇನ್ನು ದಿಲ್ಲಿಯಲ್ಲಿ ನಡೆದಂತಹ G20 ಶೃಂಗಸಭೆಯಲ್ಲಿ ಮೋದಿ ಹಾಗೆ ಮೆಲೋನಿ ಅವರ ಸ್ನೇಹ ಗಮನ ಸೆಳೆದಿತ್ತು. ಇವರಿಬ್ರು ನಗ್ತಾ ನಗ್ತಾ ಮಾತುಕತೆಯನ್ನ ನಡೆಸಿದ್ರು. ಅದು ಕೂಡ ಸುದ್ದಿಯಾಗಿತ್ತು. ಮೋದಿ ಅವರ ಜನ್ಮದಿನಕ್ಕೆ ಮೆಲೋನಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ ಮಾಡಿದ್ರು. ಅಂದಿನಿಂದ ಕೂಡ ಮೆಲೋಡಿ ಅನ್ನೋ ವಿಶಿಷ್ಟ ಹ್ಯಾಶ್ ಟ್ಯಾಗ್ ಸೋಷಿಯಲ್ ಮೀಡಿಯಾ ವೇದಿಕೆಯಲ್ಲಿ ಸುದ್ದಿಯಾಗ್ತಾ ಇರುತ್ತೆ. ಮೋದಿ ಹಾಗೆ ಮೆಲೋನಿ ಅವರು ನಗ್ತಾ ಮಾತನಾಡ್ತಾ ಇರೋ, ಪರಸ್ಪರ ಅಭಿನಂದಿಸ್ತಾ ಇರೋ ವಿಡಿಯೋಗಳನ್ನ ಜೋಡಿಸಿ ಒಂದಷ್ಟು ತಮಾಷೆಯ ವಿಡಿಯೋಗಳನ್ನ ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದು ಒಂದಷ್ಟು ಮೆಚ್ಚುಗೆಗೆ ಪಾತ್ರವಾಗ್ತಾ ಇದ್ರೂನು ಇನ್ ಕೆಲವರು ಟೀಕೆ ಕೂಡ ಮಾಡ್ತಾ ಇದ್ದಾರೆ.